ನಮಸ್ತೆ ವೀಕ್ಷಕರೇ, Itsmajja Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ ನಮ್ ಜೊತೆ ಇದ್ದಾರೆ lakshminivasa ಧಾರಾವಾಹಿಯ ಚೆಲುವಿ ಅವರು. ಸೀರಿಯಲ್ ಅಲ್ಲಿ ತುಂಬಾ ಸಾಫ್ಟ್ ಆಗಿ ಕಾಣಿಸ್ತಾರೆ. ಸ್ವಲ್ಪ ಅವ್ರ ಜೊತೆ ಮಾತಾಡೋಣ, ಸ್ವಲ್ಪ ಹೊತ್ತು ಹರಟೆ ಹೊಡೆಯೋಣ, ಹಾಗೆ ಅವರ ಸೀರಿಯಲ್ ಕೆರಿಯರ್ ಹೇಗೆಲ್ಲ ಶುರು ಆಯ್ತು ಅಂತ ತಿಳ್ಕೊಳ್ಳೋಣ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಹಾಯ್, ಸೂಪರ್. ನೀವು?
ನಾನು ಚೆನ್ನಾಗಿದ್ದೀನಿ. ಚೆಲುವಿ ಅವರ ನಿಜವಾದ ಹೆಸರೇನು?
ಚಲ್ವಿ ಅವರ ನಿಜವಾದ ಹೆಸರು AshwiniRMurthy, ಬಟ್ ನನ್ನ ಹೆಸರನ್ನ ಇವಾಗ ಚೇಂಜ್ ಮಾಡ್ತಾ ಇದ್ದೀನಿ,
ಹಾ,
Cherika.
Cherika ಅಂತ. ಇನ್ನ ಚೆಲುವಿ ಅವರು ಹೇಗ್ ಸಿಕ್ಕಿದ್ರು lakshminivasa ತಂಡಕ್ಕೆ ಸೇರ್ಕೊಂಡಿದ್ ಹೇಗೆ?
ಅದು ಆ್ಯಕ್ಚುಲಿ ನಾನು ಝೀಯಲ್ಲಿ ಅಮೃತಧಾರೆ ಅಂತ ಸೀರಿಯಲ್ ಬರ್ತಿತ್ತು, ಅದರಲ್ಲಿ ಒಂದು ಕ್ಯಾರೆಕ್ಟ್ರ್ ಮಾಡ್ತಿದ್ದೆ.
ಹಾ.
ಸೊ ಅದು ಸ್ವಲ್ಪ ಅಂದರೆ ಸ್ವಲ್ಪ ಬೇಗ ವೈಂಡ್ ಅಪ್ ಆಯಿತು. ಅದಾಗಿ ನೆಕ್ಸ್ಟೇನೆ ನನಗೆ ಒಂದು ಒನ್ ಮಂತ್ಗೆಲ್ಲ ಚಾನಲ್ ಕಡೆಯಿಂದನೇ ಕಾಲ್ ಬಂತು, ಈ ಥರ ಒಂದು ಕ್ಯಾರೆಕ್ಟರ್ ಇದೆ, ಹೋಗಿ ಲುಕ್ ಟೆಸ್ಟ್ ಕೊಡಿ ಅಂತ. ಕೊಟ್ಟು ಬಂದೆ. ಕೊಟ್ಟು ಬಂದಮೇಲೆ ನನಗೆ ಎಷ್ಟು ದಿನ ಆದರೂ ಕಾಲೇ ಬಂದಿಲ್ಲ ವಾಪಸ್ಸು. So I thought like okay gone, ಹೋಗ್ಲಿ ಬಿಡು ಅಂತ ಅಂದ್ಕೊಂಡಿದ್ದೆ. ಜಸ್ಟ್ ಆಮೇಲೆ ಕಾಲ್ ಮಾಡಿದ್ರು, ಈ ಥರ ಕನ್ಫರ್ಮ್ ಆಗಿದೆ, ಓಕೆ ಬಟ್ಟೆ ರೆಡಿ. ಅದು ಹೆಂಗೆ ನಾಳೆ ಶೂಟಿಂಗ್ ಅಂದರೆ ಇವಾಗ ಹೇಳಿದ್ರು, ನಾ ನಾಳೆ ಒಂದು ತ್ರೀ ಕಾಸ್ಟ್ಯೂಮ್ಸ್ ಬೇಕಾಗುತ್ತೆ, ರೆಡಿ ಮಾಡ್ಕೊಳ್ಳಿ ಅಂತ. ಯಾಕಂದರೆ ರೆಗ್ಯುಲರ್ ಲೈಫಲ್ಲಂತೂ ಲಂಗ ದಾವಣಿ ಚಾನ್ಸೇ ಇಲ್ಲ.
ನೀವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ?
ಹುಟ್ಟಿದ್ದು ಹಾಸನ್ನಲ್ಲಿ, ಬೆಳೆದಿದ್ದು ಚಿಕ್ಕಮಂಗ್ಳೂರಲ್ಲಿ. ಸೊ ಹಾಸನ್ ಅಂತ ಹೇಳಕ್ಕೆ
ಆ, ಚಿಕ್ಕಮಂಗ್ಳೂರವರು ನೋಡ್ತಾ ಇದ್ರೆ ಇವಾಗ ತಿಳ್ಕೊಳ್ಳಿ, ಅಶ್ವಿನಿ ಅವರು ಚಿಕ್ಕಮಂಗ್ಳೂರವರು. ಓದಿದ್ದು ನೀವು?
ಓದಿದ್ದು ನಂದು ಒಂಥರ ಎಲ್ಲ ಫುಲ್ ರೌಂಡು, ಹಾಸನ್ನು, ಚಿಕ್ಕಮಗಳೂರು, ಹಳೇಬೀಡು, ಬ್ಯಾಂಗ್ಳೂರು.
ಎಜುಕೇಶನ್ ಏನ್ ಮಾಡಿದ್ದು?
B com.
B com. Bore ಆಯ್ತು ಕಂಪ್ಯೂಟರ್ ಮುಂದೆ ಕೆಲಸ ಬೇಡ.
ನಂದು ಇಲ್ಲ, ನಂದು ಫಸ್ಟ್ ಎಂಟ್ರಿನೇ, ನಾನು ಫಸ್ಟ್ ಅರ್ನಿಂಗ್ಸ್ ಅಂತ ಮಾಡಿದ್ದೇನೆ ಇಂಡಸ್ಟ್ರಿಯಿಂದನೇ.
ಮಾಡಿದ್ದೀರಾ ಯಾವತ್ತಾರು ಸೀರಿಯಲ್ ಬರೋಕ್ಕಿಂತ ಮುಂಚೆ?
ಸೊ ಇಲ್ಲಿ ಕೆಲಸಕ್ಕೆ ಅದು ಇದು ಎಲ್ಲೂ ಟ್ರೈ ಕೂಡ ಮಾಡಿಲ್ಲ.
ಮಾಡಿಲ್ಲ. ಫಸ್ಟ್ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಮೇಲೆ ಒಲವು ಬಂದಿದ್ದು ಹೇಗೆ?
ಆ್ಯಕ್ಚುಲಿ ನನಗೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ನಮ್ಮಮ್ಮನಿಗೆ ಇದ್ದಿದ್ದು ಜಾಸ್ತಿ, ಅಂದರೆ ಸ್ಕ್ರೀನಲ್ಲಿ ಸ್ಕ್ರೀನ್ ಮೇಲೆ ನೋಡಬೇಕು ಆ ಥರ.
ಫಸ್ಟ್ ಸೀರಿಯಲ್ಲು, ಸಿನಿಮಾ ಯಾವ್ದು?
ಫಸ್ಟ್ ಸೀರಿಯಲ್ ಆ್ಯಕ್ಚುಲಿ ನನಗೆ ಫಸ್ಟ್ ಮಾಡಿದ್ದು ನಾನು ಸೀರಿಯಲ್ ಅಲ್ಲ, ಸಿನಿಮಾ ಇದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ರಾಜರಾಜೇಂದ್ರ ಅಂತ ಶರಣ್ ಸರ್ದು ಮೂವಿ ಬಂತು.
ಹಾ
ಅದರಲ್ಲಿ ಒಂದು ಮೂರು ಪುಟಾಣಿ ಮಕ್ಕಳಿರ್ತಾರೆ, ಅದರಲ್ಲಿ ನಾನು ಒಂದು. ಆ್ಯಂಡ್ ಸೀರಿಯಲ್ ಅಂತ ಫಸ್ಟ್ ಬಂದಿದ್ದು ಚಂದ್ರ ಚಕೋರಿ ಅಂತ ಉದಯಾಗಿ ಬರ್ತಿತ್ತು. ಸೊ ಅದರಲ್ಲಿ ನಾನು ಹೀರೋ ತಂಗಿ ಕ್ಯಾರೆಕ್ಟ್ರ್ ಮಾಡಿದ್ದೆ. ಸೊ ಅದಾದಮೇಲೆ ಅದು ಕಲರ್ಸ್ ಚೇಂಜ್ ಆಯಿತು. ಆಮೇಲೆ ಸ್ವಲ್ಪ ಗ್ಯಾಪ್ ತೊಗೊಂಡೆ. ಸೊ ಗ್ಯಾಪ್ ತೊಗೊಂಡು ಕಮ್ಬ್ಯಾಕ್ ಮಾಡಿದ್ದು ಮಂಗಳೂರು ಹುಡುಗಿ ಹುಬ್ಳಿ ಹುಡುಗ ಆ ಸೀರಿಯಲಲ್ಲಿ, ಮತ್ತು ಕಲರ್ಸ್ಗೆ ಅಷ್ಟೇ.
ಹಾ, ಕಲರ್ ಸೂಪರ್ ಆಗಿ.
ಅದಾದಮೇಲೆ ಬಯಸದೆ ಬಳಿ ಬಂದೆ ಮಾಡಿದೆ. ಸೊ ಬಯಸದೆ ಬಳಿ ಬಂದೆ ಮಾಡುವಾಗ ಕೊರೋನಾಯಿಂದ ಲಾಕ್ಡೌನ್ ಆಯಿತು. ಸೊ ಅಲ್ಲಿ ಬ್ರೇಕ್ ಆದಾಗ ಓಕೆ what next, ಯಾಕಂದರೆ ಲಾಕ್ಡೌನ್ ಆದ ತಕ್ಷಣ ಸೀರಿಯಲ್ ಆ್ಯಕ್ಚುಲಿ ಹೇಳಿದ್ರು ಕಂಟಿನ್ಯೂ ಆಗುತ್ತೆ ಅಂತ. ಬಟ್ ಆಮೇಲೆ ಸೊ because of lockdown ಅದು ತುಂಬ ಎಳ್ಕೊಂಡೋಯ್ತು ಲಾಕ್ಡೌನು. ಸೊ ಸೀರಿಯಲ್ ಅಲ್ಲಿಗೆ ವೈಂಡ್ ಅಪ್ ಮಾಡಿದ್ರು. ಆಮೇಲೆ ಯೋಚನೆ ಮಾಡಿದೆ what next ಅಂತ. ಸೊ ಬಂತು ಲಕ್ಷಣ, ಕಾಲ್ ಬಂತು. ಸೊ ಓಕೆ ಆಯಿತು, ಲುಕ್ ಟೆಸ್ಟ್ ಆಯಿತು. ಸೊ ಅದು ಲಾಕ್ಡೌನ್ ಆದ ತಕ್ಷಣವೇ ಫ್ರೀ ಬಿಟ್ಟ ತಕ್ಷಣವೇ ಶೂಟ್ ಸ್ಟಾರ್ಟ್ ಆಯಿತು.
ಎಷ್ಟು ಕಲ್ತಿದ್ದೀರಾ ಚೆಲುವಿ ಕ್ಯಾರೆಕ್ಟರ್ ಸಿಕ್ಕಿದ್ಮೇಲೆ? ಏನೇನೆಲ್ಲ ಕಲ್ತಿದ್ದೀರಾ?
ಕಲ್ತಿದ್ದೀನಿ, ನನಗೆ ಅಳೋದು ಕಲ್ತಿದ್ದೀನಿ ಫಸ್ಟ್ ಆಫ್ ಆಲ್. ನನಗೆ ಅಳಕ್ ಬರುತ್ತೆ ಅಂದರೆ ಏನಂದರೆ ಚೆನ್ನಾಗಿ ಕಾಣೋ ಥರ ಅಳೋದು ಅಂದರೆ ಅದು ಫೀಲ್ ಆಗುತ್ತೆ.
ಯಾವತ್ತು ಅತ್ತೆ ಅಲ್ವಾ ರಿಯಲ್ ಲೈಫಲ್ಲೂ?
ನಾನು ಈಗಲೂ ಸೀರಿಯಲ್ ನೋಡುವಾಗ ಯಾವುದಾದ್ರೂ ಆ ಥರ ಸೀನ್ ಬಂದಾಗ ನಮ್ಮ ಅಮ್ಮನ ಕೇಳ್ತೀನಿ, ಚೆನ್ನಾಗಿ ಹತ್ತಿದ್ದೀನಾ ಅಂತ. ನಮ್ಮಮ್ಮ ಇನ್ನೊಂಚೂರು ಅಳ್ಬೇಕಿತ್ತು ಅನ್ಸುತ್ತಲ್ವಾ ಅಂದರೆ, ಏನಿಲ್ಲ ಚೆನ್ನಾಗಿ ಹತ್ತಿದ್ಯಾ ನೀನು ಅಂತಾರೆ. ಅವಾಗ ಓಕೆ ಫೀಲ್.
ಚೆಲುವಿ ಪಾತ್ರನ ಜನ ಎಷ್ಟು ಒಪ್ಕೊಂಡಿದ್ದಾರೆ? ನಿಮಗೆ ಯಾವ ಥರ ರೆಸ್ಪಾನ್ಸ್ ಎಲ್ಲ ಬಂದಿದೆ?
ತುಂಬ ಚೆನ್ನಾಗಿ ಇಷ್ಟಪಡ್ತಿದ್ದಾರೆ, ಅದೇ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲಾದರೂ ಹೊರಗಡೆ ನಂದು ಎಷ್ಟೋ ನನ್ನ ಪರ್ಸ್ನಲ್ ರೀಲ್ಸ್ಗೆಲ್ಲ ಕಮೆಂಟ್ ಆಗಿದ್ದಾರೆ, ನೀವು ವೆಂಕಿ ಮದುವೆ ಆಗಿ ಚೆನ್ನಾಗಿರುತ್ತೆ ಅಂತ. ತಾಳಿ ಹಾಕ್ಕೊಳ್ಳಿ, ಸೀರೆ ಹಾಕ್ಕೊಳ್ಳಿ, ಯಾಕೆ ಮದುವೆ ಆದಮೇಲೂ ನೀವು ಲಂಗ ದಾವಣಿ ಹಾಕ್ಕೊಂಡಿದ್ದೀರಾ, ಯಾಕೆ ತಾಳಿ ಚೇಂಜ್ ಮಾಡ್ತಾ ಇಲ್ಲ, ಅರಿಶಿನ ದಾರನೇ ಹಾಕ್ಕೊಂಡಿದ್ದೀರಾ? ಎಷ್ಟು ಜನ ಅಂದರೆ ನನ್ನ ಪರ್ಸ್ನಲ್ ವೀಡಿಯೋಸ್ಗೆಲ್ಲ ಅದೇ ಕಮೆಂಟು. ಹೆಸರು ಚೇಂಜ್ ಮಾಡ್ತಿದ್ದೀನಿ ಅಂತ ಹೇಳ್ದಾಗ್ಲೂ ಅಷ್ಟೇ ಎಷ್ಟೋ ಜನ ಕಮೆಂಟ್ ಮಾಡಿ ಹೆಸರು ಆಮೇಲೆ ಚೇಂಜ್ ಮಾಡಿಕೊಡುವಂತ್ರಿ, ಮೊದಲು ಅರಿಶಿನ ದಾರ ಚೇಂಜ್ ಮಾಡಿ ನೀವು ಅಂತ.
ಒಟ್ಟು ಜನಕ್ಕೆ ನೀವು ಯಾವಾಗ ತಾಳಿ ಚೇಂಜ್ ಮಾಡ್ತೀರಾ ಅನ್ನೋದು ನನ್ನ ಕ್ಯೂರಿಯಾಸಿಟಿ ಇದೆ.
ಚೇಂಜ್ ಮಾಡ್ತೀರಾ? ಹೌದು,
ಅಮ್ಮನ ರೆಸ್ಪಾನ್ಸ್ ಹೆಂಗಿರುತ್ತೆ? ಅಂದ್ರೆ ನಾರ್ಮಲಿ ನಾವ್ ಏನೇ ಮಾಡಿದ್ರು ಅಮ್ಮಂದ್ರಿಗೆ ನೀನೇನೋ ಮಾಡ್ಬೇಕಿತ್ತು, ಇನ್ನು ಸ್ವಲ್ಪ ಕಮ್ಮಿ ಆಯ್ತು ಅಂತಾರೆ.
ಅದು ನಮ್ಮಮ್ಮ ಒಂದೇ ಹೇಳೋದು, ಎಷ್ಟು ದಪ್ಪ ಕಾಣಿಸ್ತಾ ಇದೆಯಾ ನೋಡು ಅಂತ.
ನಿಮ್ಮನೆ ನಿಮ್ಮಮ್ಮ ಹೆಂಗ್ ಟ್ರೀಟ್ ಮಾಡ್ತಾರೆ? ಇವಾಗ ಫಸ್ಟ್ ಸಣ್ಣ ಆಗ್ಬೇಕು.
ಫಸ್ಟ್ ನಮ್ಮಮ್ಮ ಅದೇ, ನಾ ಚೆನ್ನಾಗಿದೆ, ಎಷ್ಟೆಲ್ಲಿ ಚೆನ್ನಾಗಿದೆ, ಮೇಕಪ್ಪು ಚೆನ್ನಾಗಿದೆ, ಆದರೆ ನೋಡಿ ಎಷ್ಟು ದಪ್ಪ ಕಾಣಿಸ್ತಾ ಇದೆ, ಒಂಚೂರು ಸಣ್ಣ ಆಗಬೇಕಿತ್ತು, ಒಂಚೂರು ಸಣ್ಣ ಆದರೆ ಚೆನ್ನಾಗಿ ಕಾಣುತ್ತೆ ಹಂಗೆ ಹೇಳ್ತಾರೆ. ನಾ ಏನು ಮಾಡ್ತೀವಿ ಜೈ ಅಷ್ಟೇ. ಇನ್ನೊಬ್ರು ಇದ್ದಾರೆ ನನ್ನ ತಂಗಿ ಅನ್ಸ್ಕೊಂಡವರು, ಅವ್ರಿಗೆ ನಾವೇನು ಮಾಡಿದ್ರು ಇಷ್ಟ ಆಗಲ್ಲ. ನಾನು ನಾನು ಎಷ್ಟೇ ಚೆನ್ನಾಗಿ ಎತ್ತಿದ್ರು, ಎಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅವಳು, ಏ ಅದೇನು ಹಂಗೆ ಹೇಳಿದ್ಯಾ ಡೈಲಾಗು, ಅದು ಇನ್ನೊಂಚೂರು ಜೋರಾಗಿ ಹೇಳ್ಬೇಕಿತ್ತು, ಇನ್ನೊಂಚೂರು ನಿಧಾನಕ್ಕೆ ಹೇಳ್ಬೇಕು, ಅದ್ರಲ್ಲಿ ಎಮೋಷನ್ಸೇ ಇಲ್ಲ ಹಂಗೆ ಹೇಳಿದ್ಯಾ. ಬಟ್ thank god ನಾನು ಇಷ್ಟೇ ಸೀರಿಯಲಲ್ಲಿ ಮಾಡಿರೋದ್ರಲ್ಲೂ ಅವಳು ನನ್ನ ಯಾವುದ್ರಲ್ಲೂ ಮೆಚ್ಕೊಂಡಿಲ್ಲ, ಇದು ಚೆನ್ನಾಗಿ ಮಾಡಿದ್ಯಾ ಅಂತ. ಬಟ್ ಒಂದು ಸೀನ್ ಯಾವುದೋ ನೋಡ್ಬಿಟ್ಟು ನಂಗೆ ಫೋನ್ ಮಾಡಿ ಹೇಳಿದ್ಲು ಅವಳು, ಆ ಈ ಸೀನ್ ಚೆನ್ನಾಗಿ ಬಂತು, ನಂಗೆ ಇಷ್ಟ ಆಯಿತು, ನಾನು ನೋಡಿದೆ ಅಂತ.
ಹ್ಮ್.
ಅವಾಗ ಅನ್ನಿಸ್ತು, ಅಪ್ಪ ಆ್ಯಕ್ಟ್ ಮಾಡಿದ್ದಕ್ಕೂ ನನ್ನ ಕೆರಿಯರ್ಗೆ ನಂಗೆ ಒಂಥರ ಅವಾರ್ಡ್ ಕೊಟ್ಟಂಗಿತ್ತು ಅವಾಗ. ಅಬ್ಬಾ ಒಪ್ಕೊಂಡ್ಬಿಟ್ಲು ಫೈನಲ್ಲಿ. ತಂಗಿ ಅನ್ನೋ ಒಂದು ಪಿಳ್ಳೆ ಇದ್ಬಿಟ್ರಂತೆ ನಾವು ಯಾವುದೇ ಜೀವನದಲ್ಲಿ ಮಾಡಿರೋ ಪಾಪಗಳೆಲ್ಲ ಎಲ್ಲದಕ್ಕೂ ಪರಿಹಾರ ಒಂದೇ ಜನ್ಮದಲ್ಲಿ ಕೊಡಿಸ್ತಾರೆ.
ನಾವೇನ್ ಮಾಡಿದ್ರು ಇನ್ನೂ ಏನೋ ಡಿಫ್ರೆಂಟಾಗಿ ಮಾಡಬೇಕು, ಪಾತ್ರ ಮಾಡಬೇಕು ಅನ್ನೋ ಈ ಡ್ರೀಮ್ ಪ್ರಾಜೆಕ್ಟ್ ಅಂತ ಇರುತ್ತೆ, ಯಾವ್ದಿದೆ ನಿಮ್ಗೆ?
ನನಗೆ ಡ್ರೀಮ್ ಪ್ರಾಜೆಕ್ಟ್ ಅಂತ ಇಲ್ಲ, ಕ್ಯಾರೆಕ್ಟರ್ಗಳು ಮಾಡೋಕ್ಕೆ ನನಗೆ ಇಷ್ಟ ಏನಂದರೆ ಒಂದು ದೇವ್ರ ಕ್ಯಾರೆಕ್ಟರ್ ಮಾಡ್ಬೇಕಂತ ಭಾರಿ ಇಷ್ಟ. ಯಾಕಂದರೆ ನನ್ನ ಫೇಸ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅದು. ಸೊ ದೇವ್ರ ಕ್ಯಾರೆಕ್ಟ್ರು ಮತ್ತು ಆ್ಯಕ್ಚುಲಿ ಹುಚ್ಚು ಕ್ಯಾರೆಕ್ಟರ್ ಮಾಡಬೇಕಂತ ಇತ್ತು ನನಗೆ. ಬಟ್ ಅದು ಮರಳಿ ಮನಸಾಗಿದೆ ಸೀರಿಯಲಲ್ಲಿ ನಾನು ಹುಚ್ಚಿನೇ ಆಗಿದ್ದೆ. ಒಂದು prostitute ಕ್ಯಾರೆಕ್ಟರ್ ಮಾಡ್ಬೇಕಂತ ಆಸೆ. ಒಂದು ಚಾಲೆಂಜಿಂಗ್ ಆಗಿರೋದಲ್ಲ, ಅಂದರೆ ಎಲ್ಲ ನಾರ್ಮಲ್ ಆಗಿ ಅದೇ ಥರ ಸೀರೆ ಉಡ್ಕೊಂಡು ಅದೇ ಥರ ಚ ಸಲ್ವಾರ್ ಹಾಕ್ಕೊಂಡು ನಾರ್ಮಲ್ ಹೋಮ್ಲಿ ಗರ್ಲ್ ಆಗಿ ಅದೇ ಎಲ್ಲರಿಗೂ ಸಿಕ್ಬಿಡುತ್ತೆ ಚಾನ್ಸು. ಈ ಥರ ಏನಾದರೂ ಡಿಫ್ರೆಂಟಾಗಿ ಟ್ರೈ, ಈ ಎರಡು ಕ್ಯಾರೆಕ್ಟರ್ ಮಾಡ್ಬೇಕಂತ ನನಗೆ ಆಸೆ.
ಆ, ಇವಾಗ ನಾರ್ಮಲಿ ಈಗ ನಿಜವಾದ ರಿಯಲ್ ಲೈಫಲ್ಲಿ ಮಾತಾಡಕ್ ಬರ್ದೇ ಇರೋರ ಹತ್ರ ಸ್ವಲ್ಪ ಕಷ್ಟ. ನಿಮಗೆ ಆ ಕ್ಯಾರೆಕ್ಟ್ರು ಹಂಗೆ ಇದೆ, ನಿಮ್ಮ ಹಸ್ಬೆಂಡ್ ಕ್ಯಾರೆಕ್ಟ್ರು ಹೆಂಗೆ ಸೈನ್ ಲ್ಯಾಂಗ್ವೇಜ್ ಎಲ್ಲ ಹೆಂಗ್ ಮಾತಾಡ್ತೀರಾ?
ಬಟ್ ನನ್ಗೆ ಅವ್ರು ಹೇಳ್ಕೊಟ್ರು, ಹಿಂಗಂದ್ರೆ ಇದು ಲೈಕ್ ಹಿಂಗೆ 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 ಅಂತಾರೆ, ಹಿಂಗೆ ಹಿಂಗಂದ್ರೆ ಕೆಲಸ, ಹಿಂಗಂದ್ರೆ ಸುಳ್ಳು, ಚೆಲುವಿ ಚೆಲುವಿಗೆ ಹಿಂಗೆಲ್ಲ ಇದು ಮಾಡ್ತಾರೆ, ಚ ಅಮ್ ಅಮ್ಮ ಅಪ್ಪ, ಅದು ಕೆಲವೊಂದು ನಮ್ಮ ಮಾತಾಡ್ಕೊಂಡಿದ್ದೀವಿ. ಸೊ ಹಂಗಾಗಿ ಅವ್ರ ಡೈಲಾಗ್ ಹೇಳುವಾಗ ನಾನು ಕೆಲವು ಸಲ ತುಂಬ ಅರ್ಥ ಆಗದೆ ಇರೋದನ್ನ ನಾನು ರಿಪೀಟ್ ಮಾಡ್ತೀನಿ ಡೈಲಾಗ್ಸು. ಬಟ್ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಯಿತು, ಹೆಂಗೆ ನಾನು ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಅದನ್ನು. ಮತ್ತೆ ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಅವ್ರಿಗೆ ಮಾತು ಬರ್ದೆ ಅಂದರೆ ಡೈಲಾಗ್ ಇಲ್ಲದೇ ಇರೋದ್ರಿಂದ ಇಡೀ ಸೀನ್ ಫುಲ್ ನಂದೇ ಡೈಲಾಗ್ಸ್ ಇರುತ್ತೆ, ನಾನೊಬ್ಳೇ ಮಾತಾಡಬೇಕು.
ಅಲ್ಲ, ಚೆಲುವಿ ಲೈಫಲ್ಲಿ ಆ ಗಂಡಂಗೆ ಬಾಯಿ ಬರಲ್ಲ, ಅಮ್ಮಂಗೆ ಕಣ್ ಕಾಣಿಸಲ್ಲ, how difficult ಇದು?
ಹ್ಞೂ ನಾನು ಅದೇ ಯೋಚನೆ ಮಾಡ್ತಿದ್ದೆ. ಬಟ್ ನಾ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ, ನಾನು ಅದೇ ಅನ್ಕೋತೆ. ನಾ ಸ್ಟಾರ್ಟಿಂಗ್ ಹೋದಾಗ ನೀವು ಹಿಂಗೆ ಹೇಳ್ತೀರಾ, ಅದು ಅವ್ರಿಗೆ ಅರ್ಥ ಆಗತ್ತೆ, ಅವ್ರು ರಿಯಾಕ್ಟ್ ಮಾಡ್ತಾರೆ. ಸರ್ ಇವ್ರಿಗೆ ಕಣ್ ಕಾಣಲ್ಲ, ಅವ್ರಿಗೆ ಮಾತೇ ಬರಲ್ಲ, ಅವ್ರು ಮಾತಾಡ್ದಿರ ಇವ್ರಿಗೆ ಕಾಣಲ್ಲ, ಅಟ್ಲೀಸ್ಟ್ ಕೇಳಿಸಲ್ಲ, ಅಟ್ಲೀಸ್ಟ್ ಅವ್ರು ಹಿಂಗೆ ಹಿಂಗೆ ಮಾಡಿದ್ರು ಕೇಳಿಸಲ್ಲ. ಆಮೇಲೆ ಇವ್ರು ಹೇಳೋದಂದ್ರೆ ಅವ್ರಿಗೆ ಕೇಳ್ಸೋದೇ ಇಲ್ಲ, ಹೆಂಗೆ ಕನ್ವೆ ಮಾಡ್ತೀರಾ ಅಂತ. ಆಮೇಲೆ ಅವರಿಬ್ಬರೇ ಕೂತ್ಕೊಂಡು ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ನಾನು ಹಿಂಗಂತೀನಿ ಹಿಂಗಂತೀನಿ ಅನ್ಕೊಂಡು, ಅದಕ್ಕೆ ಹೇಳೋದು ಲೆಜೆಂಡ್ಸ್ ಅಂತ. ಶಾಸ್ತ್ರಿ ಸರ್ ತುಂಬ ಚೆನ್ನಾಗಿ, ಅಂದರೆ ಅವ್ರು ಏನು ಹೇಳ್ತಿದ್ದಾರೆ, ಮೊದಲಾದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ, ಬಟ್ ಇವಾಗ ಎಷ್ಟು ದೊಡ್ಡ ದೊಡ್ಡ ಡೈಲಾಗ್ ಇದ್ರೂ ಅದನ್ನೇನು ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಇತ್ತೀಚೆಗೆ ರಿಪೀಟೇ ಮಾಡ್ತಿಲ್ಲ, ಎಲ್ಲ ಅವ್ರಿಗೆ ಅರ್ಥ ಆರಾಮಾಗಿ ಅರ್ಥ ಆಗುತ್ತೆ. ನಮ್ಮ ಅಮ್ಮನೇ ಕುತ್ಕೊಂಡು ಹೇಳ್ತಾರೆ, ನಾನು ಹಿಂಗೆ ನೋಡುವಾಗ ನಾನು ನಮ್ಮ ಅಮ್ಮಂಗೆ ಹೇಳ್ತೀನಿ, ಏನು ಹೇಳಿದ್ರು ಹೇಳು ಅಂತ. ಅವಾಗ ನಮ್ಮಮ್ಮ ಹೇಳ್ತಾರೆ, ಹಾಂ ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ, ಅದು ಏನು ಡೈಲಾಗ್ ಇರುತ್ತೆ ಅಮ್ಮ ಹೇಳ್ತಾ ಇರ್ತಾರೆ. ಅವಾಗ ಅನ್ಸುತ್ತೆ ಓಕೆ ಅರ್ಥ ಆಗ್ತಿದೆ ಎಲ್ಲರಿಗೂ.